ಈ ವಾರ ಬಿಗ್ ಬಾಸ್ ಸಾಮ್ರಾಜ್ಯ ಎಂಬ ಪರಿಕಲ್ಪನೆಯಲ್ಲಿ ಇಡೀ ಬಿಗ್ ಬಾಸ್ ಮನೆಯನ್ನ ಬದಲಿಸಲಾಗಿದೆ. ಅದರಂತೆ ಆ ಸಾಮ್ರಾಜ್ಯದ ಅಧಿಪತಿಯಾಗಿ ಈ ವಾರದ ಕ್ಯಾಪ್ಟನ್ ಉಗ್ರಂ ಮಂಜು ಅಧಿಕಾರವನ್ನ ಕೈಗೆತ್ತಿಕೊಂಡಿದ್ದಾರೆ. ಅಧಿಕಾರ ಸಿಕ್ಕಿದೆ ತಡ ಮನೆ ಮಂದಿಯನ್ನ ಕೈಗೊಂಬೆಯಂತೆ ಆಡಿಸ್ತಾ ಇದ್ದಾರೆ. ಬಿಗ್ ಬಾಸ್ನಲ್ಲಿ ಈ ವಾರ ಕಪಟಿ ಮಹಾರಾಜನ ಆಳ್ವಿಕೆ ನಡೆಯಲಿದೆ. ಅಂದ್ರೆ ಈ ವಾರ ಬಿಗ್ ಬಾಸ್ ಸಾಮ್ರಾಜ್ಯ ಎಂಬ ಪರಿಕಲ್ಪನೆಯಲ್ಲಿ ಇಡೀ ಮನೆಯನ್ನ ಬದಲಾಯಿಸಲಾಗಿದೆ. ಅದರಂತೆ ಈ ಸಾಮ್ರಾಜ್ಯದ ಅಧಿಪತಿಯಾಗಿ ಈ ವಾರದ ಕ್ಯಾಪ್ಟನ್ ಉಗ್ರಂ ಮಂಜು ಅಧಿಕಾರ ಕೈಗೆತ್ತಿಕೊಂಡಿದ್ದಾರೆ. ಈ ಸಾಮ್ರಾಜ್ಯದ ಮಹಾರಾಜ ಮಂಜು ಎಂದು ಬಿಗ್ ಬಾಸ್ ಘೋಷಣೆ ಮಾಡಿದೆ. ವೇಷಭೂಷಣವನ್ನ ಬದಲಾಯಿಸಿಕೊಂಡು ಬಂದ ಮಂಜು ಸಿಂಹಾಸನ ಅಲಂಕರಿಸಿದ್ದಾರೆ. ಮನೆಯ ಮಹಿಳಾ ಸದಸ್ಯರು ಸೀರೆಯಲ್ಲಿ ಕಂಡರೆ ಪುರುಷ ಸ್ಪರ್ಧಿಗಳು ಸಾಂಪ್ರದಾಯಿಕ ಉಡುಗೆಯಲ್ಲಿ ಎದುರಾಗಿದ್ದಾರೆ. ಎಲ್ಲರೂ ಒಟ್ಟಾಗಿ ಮಹಾರಾಜನಿಗೆ ಕಿರೀಟವನ್ನು ತೊಡಿಸಿದ್ದಾರೆ. ಆರತಿ ಮಾಡಿ ರಾಜಾದಿರಾಜ ಎಂದೆಲ್ಲ ಸಂಬೋಧಿಸಿ ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಈ ರಾಜ ಕಪಟಿ ನೀ ಕೃಷ್ಣ ಕೊಂಚ ಹೋರಾಟ ಎಂಬುದನ್ನ ಬಿಗ್ ಬಾಸ್ ಹೇಳಿದ್ದಾರೆ. ಈ ರಾಜ ಕಪಟಿ ನೀ ಕೃಷ್ಣ ಕೊಂಚ ಒರಟ ಎಂಬುದನ್ನು ಕೂಡ ಬಿಗ್ ಬಾಸ್ ಹೇಳಿದ್ದಾರೆ. ಅದರಂತೆ ಪಾತ್ರವನ್ನ ಮೈ ಮೇಲೆ ಎಳೆದುಕೊಂಡ ಉಗ್ರಂ ಮಂಜು ತಮ್ಮ ರೋಷ ವೇಷವನ್ನ ಪ್ರದರ್ಶನ ಮಾಡಲು ಶುರು ಮಾಡಿದ್ದಾರೆ. ಮೊದಲಿಗೆ ಚೈತ್ರ ಕುಂದಾಪುರವರ ಬಾಯಿಗೆ ಆಲೂಗಡ್ಡೆ ಇಟ್ಟು ಬಾಯಿ ಮುಚ್ಚಿಸಿದ್ದಾರೆ. ಧನರಾಜ್ ಆಚಾರ್, ಗೌತಮಿ ಜಾಧವ್ ಸೇರಿ ಮನೆಯ ಇನ್ನೂ ಹಲವರಿಗೆ 50 ಬಸ್ಕಿಯ ಶಿಕ್ಷೆಯನ್ನು ನೀಡಿದ್ದಾರೆ. ಮಹಾರಾಜ ಉಗ್ರಂ ಮಂಜು ಪಾದದ ಬಳಿ ಕೈ ಇಟ್ಟು ಬಗ್ಗಿ ನಿಲ್ಲುವ ಶಿಕ್ಷೆಯು ಧನರಾಜ್ಗೆ ಸಿಕ್ಕಿದೆ. ಪ್ರಜೆಗಳು ಪ್ರಜೆಗಳಾಗಿ ಇರಬೇಕು, ಯಾರಿಗೂ ಮಧ್ಯಾಹ್ನದ ಉಪಹಾರ ಇಲ್ಲ ಎಂದು ರಾಜ ಆದೇಶ ನೀಡಿದ್ದಾನೆ. ರಾಜನ ಈ ಆದೇಶಕ್ಕೆ ಮನೆಯ ಸದಸ್ಯರು ಖಂಡನೆ ವ್ಯಕ್ತಪಡಿಸಿದ್ದಾರೆ. ನಮ್ಮನ್ನ ಏನು ಅಂದ್ಕೊಂಡಿದ್ದಾನೆ ಈ ರಾಜ, ಅವನು ಹೇಳಿದಂತೆ ನಾವು ಕೇಳಬೇಕಾ ಎಂದು ಗಾರ್ಡನ್ ಏರಿಯಾದಲ್ಲಿ ಗೆಳೆಯ ಹನುಮಂತ್ ಜೊತೆಗೆ ಧನರಾಜ್ ಆಚಾರ್ ಚರ್ಚೆ ನಡೆಸಿ ರಾಜನ ದಬ್ಬಾಳಿಕೆ ವಿರುದ್ಧ ಸಂಚು ರೂಪಿಸ್ತಾ ಇದ್ದಾರೆ. ಸದ್ಯ ರಾಜನ ಈ ದಬ್ಬಾಳಿಕೆಗೆ ಮನೆ ಮಂದಿ ರೋಸಿ ಹೋಗಿದ್ದಾರೆ. ಈ ರಾಜನ ಅಬ್ಬರ ಹೇಗಿರಲಿದೆ ಎಂಬ ವಿವರ ಇಂದು ರಾತ್ರಿ ಗೊತ್ತಾಗಲಿದೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಒಟ್ಟು 7 ಮಂದಿ ನಾಮಿನೇಟ್ ಆಗಿದ್ರು. ಚೈತ್ರ ಕುಂದಾಪುರ, ಉಗ್ರಂ ಮಂಜು, ತ್ರಿವಿಕ್ರಮ್, ಮೋಕ್ಷಿತಾ ಪೈ, ಧರ್ಮ 7 ಜನರ ಪೈಕಿ ಕೊನೆ ಹಂತಕ್ಕೆ ಬಂದವರು ಚೈತ್ರ ಕುಂದಾಪುರ ಮತ್ತು ಧರ್ಮ ಕೀರ್ತಿರಾಜ್. ಈ ಇಬ್ಬರಲ್ಲಿ ಧರ್ಮ ಅವರೇ ಬಿಗ್ ಬಾಸ್ ಕುರುಕ್ಷೇತ್ರದಿಂದ ಹಿಂದೆ ಸರಿಯಬೇಕಾಯಿತು. ಮನೆಯಲ್ಲಿ ವೈಲೆಂಟ್ ಆಗದೇ ಇರುವುದು, ಹೆಚ್ಚು ಮಾತನಾಡದೇ ಇರುವುದೇ ಇವರ ಎಲಿಮಿನೇಷನ್ಗೆ ಕಾರಣ ಎಂಬುದು ಮನೆ ಮಂದಿಯ ಜೊತೆಗೆ ಕಿಚ್ಚನ ಒಪಿನಿಯನ್ ಕೂಡ ಆಗಿತ್ತು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ Trending NEWS LIVE ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.